ಬೆಳ್ಳಿ ಐಟಮ್ಸ್ನ ತುಂಬಿ ಜೋರಾಗಿ ಅದ್ಧೂರಿಯಾಗಿ ಹಬ್ಬ ಮಾಡಬೇಕಂತೇನಿಲ್ಲ. ಭಕ್ತಿಯಿಂದ, ಮನಸ್ಸಿಂದ, ನೆಮ್ಮದಿಯಿಂದ, ಹಾಗೆ ಮಡಿ ಮೈಲಿಗೆಯಿಂದ, ಶ್ರದ್ಧೆಯಿಂದ ಪೂಜೆ ಮಾಡಿದ್ರೂ ಕೂಡ ಅಮ್ಮ ತಾಯಿ ವರಮಹಾಲಕ್ಷ್ಮಿ ನಮ್ಮ ಪೂಜೆನ ಒಪ್ಕೊತಾರೆ. ಪೂಜೆಯಲ್ಲಿ ಯಾವುದೇ ರೀತಿ ಭೇದ ಭಾವ ಇಲ್ಲ. ಅವರು ಅದ್ಧೂರಿಯಾಗಿ ಮಾಡಿ, ನಾವು ಸಿಂಪಲ್ಲಾಗಿ ಮಾಡಿದ್ರೂ ಕೂಡ ಅದು ಪೂಜೆನೇ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. sumithra gowda YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ಯಾವ ರೀತಿಯಾಗಿ ನಮ್ಮ ಮನೇಲಿ ವರಮಹಾಲಕ್ಷ್ಮಿ ಹಬ್ಬನ ಆಚರಿಸ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಇವತ್ತು ಶುಕ್ರವಾರ. ನನ್ನ ಬೆಳಿಗ್ಗೆ ರೊಟೀನು ಬೆಳಿಗ್ಗೆ ಮೂರು ಗಂಟೆಯಿಂದ ಸ್ಟಾರ್ಟ್ ಆಯಿತು. ಮೂರು ಗಂಟೆಲಿ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ, ರಂಗೋಲಿ ಬಿಟ್ಟು, ಬಾಗಿಲೆಲ್ಲ ತೊಳೆದು, ರಂಗೋಲಿ ಅರಿಶಿನ ಕುಂಕುಮ ಇಟ್ಟು, ಈ ಕಡೆ ದೇವ್ರ ಮನೆಯೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಪೂಜೆಗೆ ಏನೇನು ಬೇಕು ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಯಾವುದೇ ರೀತಿ ಜೋರಾಗಿ ಅದ್ಧೂರಿಯಾಗಿ ಮಾಡೋದಿಲ್ಲ,
ಸಿಂಪಲ್ಲಾಗೇ ಮಾಡ್ಕೊತೀನಿ. ನಾನು ನಾರ್ಮಲಾಗಿ ಏನು ಕಳಸ ಇಟ್ಟು ಪೂಜೆ ಮಾಡ್ತೀನಲ್ಲ, ಅದೇ ಕಳಸಕ್ಕೆ ಅರಿಶಿನ ಕುಂಕುಮ ಇಟ್ಟು, ಹಾಗೆ ಬ್ಲೌಸ್ ಪೀಸ್ ಉಡ್ಸಿ, ಅದಕ್ಕೇ ಒಡವೆ ಹಾಕಿ, ಹೂವು ಮುಡಿಸಿ, ಬಳೆ ಹಾಕಿ, ಸ್ವಲ್ಪ ಹಣ್ಣು, ಹಾಗೆ ಬಾಳೆಹಣ್ಣು, ಕಾಯಿ ಮತ್ತು ಮಡ್ಲಕ್ಕಿನ ಇಟ್ಟು ಪೂಜೆನ ಮಾಡ್ಕೊತೀನಿ. ನಾನು ಪ್ರತಿ ವರ್ಷ ಇದೇ ರೀತಿಯಾಗಿ ಮಾಡ್ಕೊತಾ ಇದ್ದೀನಿ. ಇದು ಸೇರಿ ನಂದು ನಾಲ್ಕು ವರ್ಷ. ನಾನು ನಾಲ್ಕು ವರ್ಷದಿಂದ ಇದೇ ರೀತಿಯಾಗಿ ಮಾಡ್ಕೊತಾ ಇದ್ದೀನಿ. ಫಸ್ಟ್ ಬೆಳಿಗ್ಗೆ ಆರೂವರೆ ಮೇಲೆ ಪೂಜೆನ ಮಾಡ್ಕೊಳ್ಳೋಣ ಅಂತೇಳಿ ಸ್ವಲ್ಪ ನಿಧಾನಕ್ಕೆ ಮಾಡ್ಕೊತಾ ಇದ್ದೆ. ಸ್ವಲ್ಪ ಬೇಗನೆ ಎದ್ದಿದ್ನಲ್ವ ಅಂತೇಳಿ ಆರೂವರೆ ಮೇಲೆ ಪೂಜೆನ ಮಾಡಿಕೊಂಡೆ. ಪೂಜೆ ಅಂತೂ ತುಂಬಾ ಚೆನ್ನಾಗಾಯಿತು. ನಾವಿಷ್ಟು ಬೇಗ ಏನಾದರೂ ಪೂಜೆ ಮಾಡ್ಕೊಂಡಾಗ, ಹಬ್ಬ ಹರಿದಿನ ಇದ್ದಾಗ ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ ಅಲ್ವಾ? ಬೆಳ ಬೆಳಗ್ಗೆ ಪೂಜೆ ಆಗಿರುತ್ತೆ. ಹಾಗೆ ಬೆಳಿಗ್ಗೆ ಪ್ರಸಾದಕ್ಕೆ ಅಂತೇಳಿ ಸಜ್ಜಿಗೆನ ಮಾಡ್ಕೊಂಡಿದ್ದೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಬೆಳಿಗ್ಗೆ ತಿಂಡಿಗೋಸ್ಕರ ಅಂತೇಳಿ ಪುಳಿಯೋಗರೆನ ಮಾಡ್ಕೊಂಡಿದ್ದೆ. ತಿಂಡಿನ ಮಾಡಿಕೊಂಡು ಕಳ್ಸದ ಕಾಯಿನ ತೆಗೆದು ಹೊಸ ಕಾಯಿನ ಇಟ್ಟು ಪೂಜೆನ ಮಾಡಿಕೊಂಡೆ. ಕಳ್ಸೋಗಿಟ್ಟಿದ್ದ ಕಾಯಲ್ಲಿ ಸ್ವೀಟ್ ಮಾಡಬೇಕಲ್ವ ಅಂತೇಳಿ, ಇವತ್ತು ಹೇಗಿದ್ರು ಹಬ್ಬ, ಅದನ್ನೇ ಯೂಸ್ ಮಾಡಿಕೊಂಡು ಒಬ್ಬಟ್ಟನ್ನ ಮಾಡ್ಕೊಳ್ಳೋಣ ಅಂತೇಳಿ ಕಾಯಿನೂ ಕೂಡ ಒಡೆದಿದ್ದೆ. ಅದರಲ್ಲಿ ಮೊಳಕೆ ಕೂಡ ಬಂದಿತ್ತು. ತುಂಬಾ ಖುಷಿಯಾಯಿತು. ಟೂ ಮಂತ್ಸ್ ಬ್ಯಾಕ್ ಅಷ್ಟೇ ಇಟ್ಟಿದ್ದು ಇದನ್ನು. ಇಷ್ಟು ಬೇಗ ಮೊಳಕೆ ಬರುತ್ತೆ ಅಂತ ಗೊತ್ತಿದ್ದರೆ ನಾನು ಚೇಂಜೇ ಮಾಡ್ತಾಯಿರಲಿಲ್ಲ, ಅದರಲ್ಲೇ ಪೂಜೆನ ಮಾಡ್ಕೊತಿದ್ದೆ. ಇದು ಮೊಳಕೆ ಬಂದಿದೆ ಅಂತ ಗೊತ್ತಿರಲಿಲ್ಲ, ಹಾಗಾಗಿ ಚೇಂಜ್ ಮಾಡಿಕೊಂಡೆ. ಮಧ್ಯಾಹ್ನ ಅಡುಗೆಗೆ ಅಂತೇಳಿ ಕಾಳುಗೊಜ್ಜು, ಒಬ್ಬಟ್ಟು, ಸಾಂಬಾರು, ಅನ್ನ ಮತ್ತು ಒಬ್ಬಟ್ಟು ಮತ್ತು ಹೆಸ್ರು ಬೇಳೆನ ಮಾಡ್ಕೊಂಡಿದ್ದೆ. ಅಡುಗೆ ಅಂತೂ ಎಲ್ಲ ತುಂಬಾ ಚೆನ್ನಾಗಾಯಿತು. ನಾನು ಯಾವತ್ತೂ ಹೆಸ್ರು ಬೇಳೆ ಎಲ್ಲ ಮಿಕ್ಸ್ ಮಾಡಿ ಮಾಡೋದಿಲ್ಲ. ಒಂದೊಂದು ಲೇಯರಾಗಿ ಲೇಯರಾಗಿ ಸೇರಿಸ್ಕೊಂಡು ಒಂದು ಕಡೆಯಿಂದ ತೆಗೆದು ಒಂದು ಬೌಲ್ಗೆ ಸರ್ವ್ ಮಾಡಿಕೊಂಡು ಬೌಲ್ ಒಳಗೆ ಉಪ್ಪು ಹಾಕ್ಕೊಂಡು ನಾವು ತಿನ್ಕೊತೀವಿ. ಒಂದೇ ಸಲ ಎಲ್ಲ ಮಿಕ್ಸ್ ಮಾಡಿಕೊಂಡ್ರೆ ಸ್ವಲ್ಪ ಬೇಗ ಅಳ್ಸೋಗ್ಬಿಡುತ್ತೆ, ಹಾಗೆಯೇ ಎಲ್ಲ ನೀರು ಬಿಟ್ಕೊಂಡ ಥರ ಆಗುತ್ತೆ. ಈ ಥರ ಈ ಥರ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಬೆಳಿಗ್ಗೆಯಿಂದ ಸಂಜೆವರೆಗೂ ಇಟ್ಕೊಂಡು ಕೂಡ ತಿನ್ಬೋದು ಅಂತೇಳಿ ಈ ರೀತಿಯಾಗಿ ಮಾಡ್ಕೊತೀನಿ ನಾನು. ಅಡುಗೆ ಎಲ್ಲ ಮುಗಿಸ್ಕೊಂಡು ಊಟ ಮಾಡೋಷ್ಟರಲ್ಲಿ ಸುಮಾರು ಒಂದು ಮೂರು ಗಂಟೆನೇ ಆಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಹಾಗೆ ಸಾಯಂಕಾಲದ ಮೇಲೆ ಮತ್ತೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಮತ್ತು ಸಾಯಂಕಾಲ ಬಾಗಿಲಿಗೆ ನೀರು ಹಾಕಿ ಮತ್ತೆ ಒಂದು ಸಲ ಪೂಜೆನ ಮಾಡಿಕೊಂಡು ಹಾಗೆ ಇಲ್ಲೇ ಅಕ್ಕಪಕ್ಕದ ಮನೆಗೆ ಹೋಗಿ ಅರಿಶಿನ ಕುಂಕುಮನ ತೊಗೊಂಡು ಹಾಗೆ ಅವ್ರನ್ನೂ ಕೂಡ ಕರೆದು ನಮ್ಮ ಮನೆಗೆ ಅರಿಶಿನ ಕುಂಕುಮನ ಕೊಟ್ಟೆ, ಅರಿಶಿನ ಕುಂಕುಮಕ್ಕೆ ಅಂತೇಳಿ.
ಈ ಥರ ಬಟ್ಲನ್ನ ಪ್ಯಾಕ್ ಮಾಡಿದ್ದೆ, ಕವರ್ ಒಳಗಡೆ ಹಾಕಿ ಬಟ್ಲು, ವೀಳ್ಯದೆಲೆ, ಬಳೆ, ಅರಿಶಿನ ಕುಂಕುಮನ ಕೊಟ್ಟಿದ್ದೆ. ಎಲ್ಲ ಕೆಲಸನ ಮುಗಿಸ್ಕೊಳ್ಳೋಷ್ಟರಲ್ಲಿ ಸುಮಾರು ಒಂದು ಒಂಬತ್ತು ಗಂಟೆನೇ ಆಗಿತ್ತು. ಊಟ ಎಲ್ಲ ಮುಗಿಸಿ ಮಲ್ಕೊಳ್ಳೋಷ್ಟರಲ್ಲಿ ಸುಮಾರು ಒಂದು ಹತ್ತು ಗಂಟೆ ಆಯಿತು. ನೆಕ್ಸ್ಟು ಶನಿವಾರದಿಂದ ಬ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮತ್ತು ಶನಿವಾರ ಬೆಳಿಗ್ಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆನ ಮಾಡಿಕೊಂಡು ನಂತರ ದೇವರಿಗೆ ಕೆಂಪು ನೀರಿಂದ ಆರತಿನ ಮಾಡಿಕೊಂಡು ಹಣ್ಣು, ಕಾಯಿ, ಹೂವು ಏನೇನು ಇಟ್ಟಿದ್ವಲ್ಲ ಮಡ್ಲಾಕಿ ಅದನ್ನೆಲ್ಲ ತೆಕ್ಕೊಬಿಟ್ಟೆ. ತೆಕ್ಕೊಂಡು ಕಳಸನ ಯಾವುದೇ ರೀತಿ ಕದಲಿಸ್ತಿಲ್ಲ. ಎರಡು ದಿನಕ್ಕೆ ಕಳಸನ ಕದಲಿಸ್ಬಾರ್ದು ಅಂತಾರೆ. ಹಾಗಾಗಿ ನಾಳೆ ಒಂದು ಸಲ ಪೂಜೆನ ಮಾಡಿಕೊಂಡು ಆಮೇಲೆ ಕಳಸ ಕದಲಿಸೋಣ ಅಂತೇಳಿ ಕಳಸ ಏನು ಕದಲಿಸ್ಲಿಲ್ಲ. ಮತ್ತು ಅವಲಕ್ಕಿ ಫಲಾರ ಮಾಡಿ ಪೂಜೆನ ಮುಗಿಸ್ಕೊಂಡೆ. ಭಾನುವಾರ ಕಳಸನ ಕದಲಿಸ್ಕೊತೀನಿ. ತಾಯಿ ವರಮಹಾಲಕ್ಷ್ಮಿ ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೀವೆಲ್ಲರೂ ಯಾವ ರೀತಿಯಾಗಿ ಹಬ್ಬ ಮಾಡಿದ್ರು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಇದೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. Thank you for watching. See in the next vlog. Bye.